ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ಹಾಗೂ ಕೇಳುಗರೆ, ಇವತ್ತಿನ ಸಂಚಿಕೆಗೆ ಸ್ವಾಗತ. ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ಇಂಡಿಯಾ ಕಾಫಿ ಹಬ್ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಬೆಂಗಳೂರಿನ ಭಾರತೀಯ ಕಾಫಿ ಮಂಡಳಿಯ ಸಂಶೋಧನಾ ವಿಭಾಗದ ಉಪನಿರ್ದೇಶಕರಾದ ಡಾಕ್ಟರ್ ಪ್ರದೀಪ ಬಾಬು ಅವರು. ಏನು ಇಂಡಿಯಾ ಕಾಫಿ ಹಬ್ ಅಂತ ಅಂದ್ರೆ?
ಇಂಡಿಯಾ ಕಾಫಿ ಆ್ಯಪ್ 2023 WCC ಅಲ್ಲಿ ಪ್ರೀ ಲಾಂಚ್ ಮಾಡಿದ್ವಿ. ಈಗ ನಾವೇನ್ ಮಾಡ್ತಾ ಇದೀವಿ, ಅದು ಎಲ್ಲ ನಾವೇನೇನ್ ಕಾಫಿ ಬೋರ್ಡ್ ಸರ್ವಿಸಸ್ ನಾವೇನ್ ಎಕ್ಸ್ಟೆಂಡ್ ಮಾಡ್ತಾ ಇದೀವಿ, starting from seed supply and robusta clonal plants, ಮತ್ತೆ ನಾವು pest and disease management tools like Broca traps, even soil analysis, ನೀವೇನೇನ್ services coffee board ಇಂದ ಅವೈಲ್ ಮಾಡ್ಕೊಂತಾ ಇದ್ದೀರಾ, ಇನ್ಕ್ಲೂಡಿಂಗ್ ಕ್ವಾಲಿಟಿ ಸರ್ವಿಸಸ್ ಮತ್ತೆ ಕೆಪಾಸಿಟಿ ಬಿಲ್ಡಿಂಗ್ ಪ್ರೋಗ್ರಾಮ್ಸ್, ಅದನ್ನೆಲ್ಲ ನಾವು ಇಂಟಿಗ್ರೇಟ್ ಮಾಡ್ತಾ ಇದೀವಿ. ಒನ್ ಪ್ಲೇಸ್ ಅಲ್ಲಿ the farmers ಏನಾದ್ರೂ ಕಾಫಿ ಬೋರ್ಡ್ ಸರ್ವಿಸು ಮತ್ತೆ ಇನ್ಫಾರ್ಮೇಶನ್ ಏನಾದ್ರೂ ಬೇಕಂದ್ರೂ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ಸಿಗ್ಬೇಕು ಅಂತ ಇದನ್ನೆಲ್ಲ ನಾವು ಇಂಟಿಗ್ರೇಟ್ ಮಾಡಿ ಇದನ್ನ ಲಾಂಚ್ ಮಾಡಿದ್ವಿ. ಮೇನ್ಲಿ ಇವಾಗ ಕೆಪಾಸಿಟಿ ಬಿಲ್ಡಿಂಗ್ ಪ್ರೋಗ್ರಾಮ್ಸ್ ನಾವು ಕಾಫಿ ಶಾಸ್ತ್ರ ಮಾಡ್ಬೇಕಂದ್ರೆ ಅದ್ರಲ್ಲಿ ಇದು ಮಾಡ್ಬೋದು, ಮತ್ತೆ ಸಾಯಿಲ್ ಅನಾಲಿಸಿಸ್ ಸ್ಯಾಂಪಲ್ ಸಬ್ಮಿಟ್ ಮಾಡ್ಬೋದು. ಇನ್ನು ಅದನ್ನ ನಾವು ಉತ್ತಮ ಮಟ್ಟದಲ್ಲಿ ಇಂಪ್ರೂವ್ ಮಾಡ್ತಾ ಇದೀವಿ. ಕೆಲವು ಮಲ್ಟಿಪಲ್ ಪೇಮೆಂಟ್ ಗೇಟ್ವೇ ಎಲ್ಲ ಇಂಟಿಗ್ರೇಟ್ ಮಾಡಿ ಸ್ಟೇಕ್ ಹೋಲ್ಡರ್ಸ್ಗೆ ಬೆನಿಫಿಟ್ ಆಗಬೇಕು ಅಂತ, ಮತ್ತೆ ಎಕ್ಸ್ಪೋರ್ಟ್ ಪರ್ಮಿಟ್ಗೂ ನಾವು ಅಲ್ಲಿ ಲಿಂಕ್ ಕೊಟ್ಟಿದ್ದೀವಿ. RCMC avail ಮಾಡ್ಕೊಬೇಕಂದ್ರೂ ಇದ್ರಲ್ಲಿ ಅವಾಯ್ಡ್ ಮಾಡ್ಕೊಬೋದು. ಫ್ಯೂಚರ್ ಅಲ್ಲಿ ನಾವು ಇವಾಗ ಸಬ್ಸಿಡಿ ಪೋರ್ಟಲ್ ಅಲ್ಲೇ ತರ್ತಾ ಇದೀವಿ. ಇವಾಗ ನಾವು coffee grower registration India coffee app ಅಲ್ಲಿ ಮಾಡ್ತಾ ಇದೀವಿ. ಇದು ರಿಜಿಸ್ಟ್ರೇಷನ್ ಆದ್ಮೇಲೆ ನೀವು UDR compliances ಇವಾಗ ಇದ್ರಲ್ಲಿ ಅವೈಲ್ ಮಾಡ್ಕೊಬಹುದು. ನೆಕ್ಸ್ಟ್ ಫೈನಾನ್ಷಿಯಲ್ ಇಯರ್ ಇಂದ ಕಾಂಪಿಟೆಂಟ್ ಅಥಾರಿಟಿ ಸಬ್ಸಿಡಿ ಕೂಡ ಅದರಲ್ಲೇ ಆನ್ಲೈನ್ ಅಪ್ಲಿಕೇಶನ್ಸ್ ರಿಸೀವ್ ಮಾಡ್ಕೊಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ನೀವು ಯಾರ್ಯಾರು ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದೀರಾ ಅವ್ರು ಮತ್ತೆ ಸಬ್ಸಿಡಿಗೆ ನೆಕ್ಸ್ಟ್ ಫೈನಾನ್ಷಿಯಲ್ ಇಯರ್ ಇಂದ ರಿಜಿಸ್ಟ್ರೇಷನ್ ಮಾಡೋ ಅವಶ್ಯಕತೆ ಇರಲ್ಲ.
ಇತ್ತೀಚೆಗೆ ಬಂದಿರತಕ್ಕಂತಹ EUDR ಇದರ ಬಗ್ಗೆಯೂ ಕೂಡ ಇಂಡಿಯಾ ಕಾಫಿ ಆಪ್ ಅಲ್ಲಿ ಮಾಹಿತಿ ಇದೆ ಅಲ್ವಾ?
EUDR ನ ನಾವು 3 ಫೇಸಸ್ ಅಲ್ಲಿ ಅಡ್ರೆಸ್ ಮಾಡ್ತಾ ಇದೀವಿ. ಒಂದು, ನಾವು ಸ್ಟೇಕ್ ಹೋಲ್ಡರ್ಸ್ ಮೀಟಿಂಗ್ ಮಾಡಿ ಫಸ್ಟ್ ಸ್ಟೇಜ್ ಅಲ್ಲಿ ಗ್ರೋಯರ್ಸ್ ರಿಜಿಸ್ಟ್ರೇಷನ್ ಅಂತ ಬಿಟ್ಟಿದೀವಿ. ಇವಾಗ ಎಲ್ಲ ಗ್ರೋಯರ್ಸ್ ಇಂಡಿಯಾ ಕಾಫಿ ಆಪ್ ಅಲ್ಲಿ ರಿಜಿಸ್ಟರ್ ಮಾಡಬೇಕು. ರಿಜಿಸ್ಟ್ರೇಷನ್ ಹೇಗೆ ಅಂದ್ರೆ ನಮ್ಮ ಎಕ್ಸ್ಟೆನ್ಷನ್ ಆಫೀಸರ್ಸ್ ವೆರಿಫೈ ಮಾಡ್ತಾರೆ. ಏನಕ್ಕೆ ವೆರಿಫೈ ಮಾಡಬೇಕು ಅಂದಾಗ the polygon of the estate farmer ಹತ್ರ ಇರಬೇಕು. ಬೇರೆಯವ್ರು ಯಾರೋ ಬಂದ್ಬಿಟ್ಟು ಅವ್ರ ಎಸ್ಟೇಟ್ ಪಾಲಿಗಾನ್ ಜನರೇಟ್ ಮಾಡ್ಬಿಟ್ಟು ಈ ಕಾಫಿ ಅಲ್ಲಿಂದ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಾರ್ದು. There should be an verification system. ಅದಕ್ಕೆ ಕಾಫಿ ಬೋರ್ಡ್ ಏನ್ ಮಾಡಿದೆ, ಇಂಡಿಯಾ ಕಾಫಿ ಆಪ್ ಅಲ್ಲಿ ಗ್ರೋಯರ್ ರಿಜಿಸ್ಟ್ರೇಷನ್ ಅಂತ ಒಂದು ಮಾಡ್ಯೂಲ್ ತಂದು ಫಾರ್ಮರ್ಸ್ ರಿಜಿಸ್ಟರ್ ಮಾಡ್ತಾರೆ. ನಮ್ಮ ಎಕ್ಸ್ಟೆನ್ಷನ್ ಆಫೀಸರ್ಸ್ ಅದನ್ನ ಚೆಕ್ ಮಾಡ್ತಾರೆ, ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ವೆರಿಫೈ ಮಾಡಿದ್ಮೇಲೆ ಆ ಪ್ಲಾಟು ಅದು ಏರಿಯಾ ಎಲ್ಲ ಮ್ಯಾಚ್ ಆಗಿ ಅದು ಆ ಪರ್ಟಿಕ್ಯುಲರ್ ಫಾರ್ಮರ್ಸ್ಗೆ ಸೇರುತ್ತೆ ಅಂತ ಹೇಳಿದಾಗ ಮಾತ್ರ ಅಪ್ರೂವ್ ಮಾಡ್ತಾರೆ. ಅದು ಅಪ್ರೂವ್ ಮಾಡಿದ್ಮೇಲೆ ಅವ್ರಿಗೆ ನಾವು UDR compliances ಅಂತ ನೆಕ್ಸ್ಟ್ ಇನ್ 1 ವೀಕ್ ಅಲ್ಲಿ we are releasing it. ಅವಾಗ ಅವರು ಅವ್ರ ಎಸ್ಟೇಟ್ ಮಾತ್ರ ಜಿಯೋ ಲೊಕೇಶನ್ ಜನರೇಟ್ ಮಾಡಿ, ಅವ್ರ ಎಸ್ಟೇಟ್ ಮಾತ್ರ ಪಾಲಿಗಾನ್ ಜನರೇಟ್ ಮಾಡಿ, ಅವ್ರಿಗೆ ಮಾತ್ರ ಡೌನ್ಲೋಡ್ ಆಪ್ಷನ್ ಇರುತ್ತೆ. ಈವನ್ ಕಾಫಿ ಬೋರ್ಡ್ ಆಫೀಸರ್ಸ್ಗೂ ಅದು ಡೌನ್ಲೋಡ್ ಆಪ್ಷನ್ ಇರಲ್ಲ. ಜಿಯೋ GSN format ಅಲ್ಲಿ ಡೌನ್ಲೋಡ್ ಮಾಡ್ಕೊಬೋದು, ಅವ್ರ ಮೊಬೈಲಲ್ಲಿ ಅವ್ರು ಸೇವ್ ಮಾಡಿ ಇಟ್ಕೊಬೋದು. ಬಟ್ ಅದಕ್ಕೂ ಅಪ್ರೂವಲ್ ಪ್ರೋಸೆಸ್ ಇದೆ. ಇದು 2 ಟೈಮ್ಸ್ ನಮ್ಮ ಎಕ್ಸ್ಟೆನ್ಷನ್ ಆಫೀಸರ್ಸ್ ವೆರಿಫೈ ಮಾಡ್ತಾರೆ. ನಾಳೆ ಒಂದು ವೇಳೆ ನಮ್ಮ ಯುರೋಪಿಯನ್ ಯೂನಿಯನ್ ನಮ್ಮ ಕಾಫಿ ಬೋರ್ಡು ಐಡೆಂಟಿಫೈ ಮಾಡಿ ಕಾಂಪಿಟೆಂಟ್ ಅಥಾರಿಟಿ ನೀವು ಡ್ಯೂ ಡಿಲಿಜೆನ್ಸ್ ಸರ್ಟಿಫಿಕೇಟ್ ಇಶ್ಯೂ ಮಾಡಬೇಕು ಅಂದ್ರೆ ನಮ್ಗೆ ಇದೆಲ್ಲ ಇನ್ಫಾರ್ಮೇಶನ್ ಮಾಹಿತಿ ಇರಬೇಕು.
ಇಂಡಿಯಾ ಕಾಫಿ ಆಪ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ತಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು 9845211946,
ಸಂಪರ್ಕ ಸಂಖ್ಯೆಯನ್ನು ಮತ್ತೊಮ್ಮೆ ಹೇಳಿ.
9845211946.
ಇಂಡಿಯಾ ಕಾಫಿ ಆಪ್ ಬಗ್ಗೆ ಉತ್ತಮವಾದಂತಹ ಮಾಹಿತಿಯನ್ನು ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.